ನೀವು ಫಾಗಿಂಗ್ ಔಷಧಿ ಹೊಡಿಬೇಕು,
ಆಯ್ತು ಆಯ್ತು ಸರ್, ಆಯ್ತು.
ಕ್ಲೀನ್ ಮಾಡ್ಬೇಕು, ಕ್ಲೀನ್ ಜಾಸ್ತಿ ಇರಲಿ,
ಆಯ್ತು ಆಯ್ತು ಸರ್, ಆಯ್ತು, ಮಾಡ್ತಾ ಇದ್ದೀನಿ.
ಅದಾಗಬೇಕು. ಎಲ್ಲೂ ಜನರಿಗೆ ಯಾರಿಗೂ ತೊಂದರೆ ಆಗ್ಬಾರ್ದು.
ಆಯ್ತು ಆಯ್ತು ಸರ್.
ಅದ್ರ ಬಗ್ಗೆ ಹೆಚ್ಚಿನ ಗಮನ ಹರಿಸಬೇಕು. ನಮ್ಮ ಪರಪರು ಅಷ್ಟೇ, ಆಸ್ಪತ್ರೆ ಬಂದಾಗ ಅಲ್ಲಿ ಸರಿಯಾಗಿ ಮೇಂಟೈನ್ ಮಾಡ್ಬೇಕು ಪರಪರೆ.
ಆಯ್ತು ಸರ್, ಆಯ್ತು, ಖಂಡಿತ.
ಯಾವುದೇ ರೀತಿಯ ತೊಂದರೆ ಆಗ್ಬಾರ್ದು. ಅಲ್ಲೂ ಅಷ್ಟೇ, ಹೊಸನಗರದಲ್ಲೂ ಅಷ್ಟೇ. ಹೊಸನಗರದಲ್ಲಿ ಕೇಳ್ತಾ ಇದೆಯಾ?
ಸರ್, ಅವ್ರು ಜಾಯಿನ್ ಆಗ್ತಾರೆ ಸರ್.
ಆಗಿದ್ದಾರೆ, ಆಗಿದ್ದಾರೆ.
ಆಗಿದ್ದಾರೆ ಸರ್.
ಓಕೆ, ಅದಷ್ಟೇ. ಪರಪರೆ ನಿಮ್ದು ಬಹಳ ಮುಖ್ಯವಾದಂತ ಕೆಲಸ. ಡೆಂಗ್ಯೂ ನಿಯಂತ್ರಣ ಆಗ್ಬೇಕು, ಯಾರಿಗೂ ತೊಂದರೆ ಆಗ್ಬಾರ್ದು. ಆ ರೀತಿಯ ಎಲ್ಲ ರೀತಿಯ ಸಹಕಾರ ಕೊಡ್ಬೇಕು ನೀವೆಲ್ಲ.
ಖಂಡಿತ ಸರ್, ಖಂಡಿತ.
ಓಕೆ,
ನೆಕ್ಸ್ಟ್ ಕಂದಾಯ ಇಲಾಖೆ.
ಸರ್, ರವಿ ತಹಸೀಲ್ದಾರ್ ಬ್ರೀಫ್ ಮಾಡ್ತಾರೆ ಸರ್.
ಹಾ, ತಗೊಳ್ಳಿ.
ಸರ್ ನಮಸ್ತೆ ಸರ್. ಸರ್ ನಮಸ್ತೆ ಸರ್.
ನಮಸ್ತೆ.
ಈ ಕಳೆದ ಒಂದು ವಾರದಿಂದ ತುಂಬಾ ಹೆವಿ ರೇನ್ ಆಗ್ತಾ ಇತ್ತು ಸರ್. ನಿನ್ನೆಯಿಂದ ಸ್ವಲ್ಪ ಇಳಿಮುಖ ಆಗಿದೆ ಸರ್. ಹಾಗಾಗಿ ಈಗ ಮನೆಗಳ ಬೀಳುವಂತ ಪ್ರಮಾಣಗಳು ಈಗ ನಮ್ಮ ಕಡೆ ಹೆಚ್ಚು ಹೆಚ್ಚು ಕಂಡು ಬರ್ತಾ ಇದೆ ಸರ್.
ಹಾ.
ಈಗಾಗಲೇ ನಮಗೆ ತಾಲೂಕಿನಲ್ಲಿ ನಮ್ಗೆ ರಿಪೋರ್ಟ್ ಆದಂತ ಮನೆಗಳು 50 ಸರ್.
ಮನೆ ಬಿದ್ದವರಿಗೆ ತಕ್ಷಣ ದುಡ್ಡು ಕೊಡೋಕೆ ಹೇಳಿದ್ದೆ, 10,000 ರೂಪಾಯಿ ಕೊಡ್ತಾ ಇದ್ರಿ.
ಸರ್, ಮನೆ ಬಿದ್ದವರಿಗೆ ಈಗ ನಾವು 5,000 ರೂಪಾಯಿನ ನಾವು ನಿನ್ನೆ 3 ಕೊಟ್ಟಿದ್ದೀವಿ ಸರ್. ಆಮೇಲೆ ಹೌದು ಸರ್, ಹಾಂ ಸರ್.
5,000 ಮಾಡಿ
ಈಗ ಎಲ್ಲಿ ಏನಾಗಿದೆ ಸರ್, ಎಲ್ಲ ಅನಧಿಕೃತ ಮನೆಗಳು ಹೆಚ್ಚಿಗೆ ಇದಾವೆ ಸರ್.
10,000
ಸರ್, ಅನಧಿಕೃತ ಮನೆಗಳದ್ದು ಇದಾಗ್ತದೆ.
ಹ್ಮ್
ಅಧಿಕೃತ ಮನೆಗಳಿಗೆ ತಕ್ಷಣ ಕೊಡ್ತಾ ಇದ್ದೀವಿ ಸರ್. ಈಗಾಗಲೇ ನಾವು 9 ಮನೆ ಅಧಿಕೃತ ಮನೆಗಳಿಗೆ ಪೇಮೆಂಟ್ ಮಾಡಿದ್ವಿ ಸರ್.
ಹ್ಮ್
ಒಂದು ಮನೆ ಮಾತ್ರ ಪೂರ್ಣ ಪ್ರಮಾಣದಲ್ಲಿ ಹಾನಿಯಾಗಿತ್ತು, ಅದನ್ನು ನಿನ್ನೆ ಕೊಟ್ಟಿದ್ದೀವಿ ಸರ್, ಮೊನ್ನೆ ಉಸ್ತುವಾರಿ ಸಚಿವರಿಂದ.
ಹ್ಮ್
ಅದೇ ರೀತಿ ಸರ್, ನಮ್ಮಲ್ಲಿ ಈಗ ಒಟ್ಟು ಕೊಟ್ಟಿಗೆ ಮನೆ 26 ಹಾನಿ ಆಗಿದೆ ಸರ್. ರಿಪೋರ್ಟ್ ಆಗಿರೋದು 14 ಮನೆಗಳಿಗೆ ಪೇಮೆಂಟ್ ಮಾಡಿದ್ದೀವಿ ಸರ್.
ಹ್ಮ್
ಅದೇ ರೀತಿ ಪ್ರಾಣಿ ಹಾನಿಯಾಗಿದ್ದು ಇವತ್ತು FIR ಬಂದಿದೆ ಸರ್, ಅದನ್ನು ಪೇಮೆಂಟ್ ರೆಡಿ ಮಾಡ್ತಾ ಇದ್ದೀವಿ ಸರ್.
ಹ್ಮ್ ಏನ್ ಪ್ರಾಣಹಾನಿ?
ಜಾನುವಾರು ಒಂದು ಇದಾಗಿದೆ ಸರ್, ಆಕಳ. ಹೌದು ಸರ್, ಹೌದು ಸರ್, ಹೌದು ಸರ್.
ಎಮರ್ಜೆನ್ಸಿಗೆ ಬಿಡಿ. ಮತ್ತೆ ಎಲ್ಲಾ ಮನೆ ಬಿದ್ದ ತಕ್ಷಣ ಮಾರ್ಜಿನ್ ಮಾಡಿಬಿಟ್ಟು ಅವ್ರಿಗೆ ಏನೇನ್ ಸಿಗ್ಬೇಕು ಎಲ್ಲಾ ಸೌಲಭ್ಯಗಳಿಗೆ ಸರ್ಕಾರಕ್ಕೆ ಕಳಿಸ್ಕೊಡ್ಬೇಕು DC ಅವರಿಗೆ ತಕ್ಷಣ.
Yes sir, yes sir. ಅನಧಿಕೃತ ಮನೆಗಳಿಗೆ ಸರ್ ಫುಲ್ಲಿ ಡ್ಯಾಮೇಜ್ ಆದ್ರೆ ಅವರಿಗೆ 5,000 ಅನುದಾನವನ್ನು ಎಲ್ಲರಿಗೂ ಕೊಟ್ಬಿಡಿ ಅಂತ ಹೇಳಿದ್ದಾರೆ ಸರ್ ನಿನ್ನೆ ವಿಸಿನಲ್ಲಿ.
ಹ್ಮ್
ಸರ್. ಅದರ ಸಾಗರ ಕ್ಷೇತ್ರದಲ್ಲಿ 14.5 ಕಿಲೋಮೀಟರ್ ಹಾಳಾಗಿದೆ ಸರ್. ಇನ್ನು ಸೇತುವೆ ಬಂದ್ರೆ ಸಾಗರ ಕ್ಷೇತ್ರದಲ್ಲಿ 11 ಸೇತುವೆಗಳು ದುರಸ್ತಿ ಆಗಬೇಕಾಗಿತ್ತು ಸರ್.
ಹಾ.
8 ಕೆರೆಗಳು ನಮ್ಮಲ್ಲಿ ಅಂದ್ರೆ ಲೈಟ್ ಆಗಿ ದುರಸ್ತಿ ಆಗಿದೆ ಸರ್. ಹೆದ್ದಾರಿಪುರ ಕೆರೆ ಒಂದು ಏನಿದೆ ಮೇಜರ್ ಆಗಿ ಒಂದ್ ಸೈಡ್ ಬ್ರೀಚ್ ಆಗಿದೆ ಸರ್. ಅದಕ್ಕೆ ಸ್ಯಾಂಡ್ ಬ್ಯಾಗ್ಸ್ ನ ಲೈಟ್ ವೇಟ್ ಅಲ್ಲಿ ಪ್ರಿವೆಂಟ್ ಮಾಡ್ಲಿಕ್ಕೆ ಮತ್ತೆ ವೇಸ್ಟ್ ನ ಕಟ್ ಮಾಡ್ಲಿಕ್ಕೆ ಅಂತ ಹೇಳಿದ್ವಿ ಸರ್. ಇವತ್ತೆಲ್ಲ ಮಾಡಿದೆ ಸರ್. ಕೆರೆ ಸೇಫ್ ಇದೆ ಸರ್.
ನೋಡಿ, ತಕ್ಷಣ ಅಲ್ಲಿ ಯಾರಿದ್ದಾರೆ, ನಮ್ಮ PA ಇರ್ತಾರೆ ಅಥವಾ ಯಾರೇ ಇಟ್ಕೊಳ್ಳಿ, ತಕ್ಷಣ ಆ ತರ ಕೆರೆ ಒಡೆದು ಅನ್ನೋದು ಬಂದ್ರೆ ಅದಕ್ಕೆ ಅಡ್ವಾನ್ಸ್ ಆಗಿ ಮಾಡಕ್ ನೀವು ಅವಕಾಶ ಇದೆ, ನೀವು ಮಾಡಿಸ್ಬಿಡಿ. ಯಾವುದೇ ಹಾನಿ ಆಗಕ್ ಬಿಡಬೇಡಿ. ತಕ್ಷಣ ಅಥವಾ ಒಂದ್ ಸಣ್ಣ ಸೇತುವೆ ಏನಾದ್ರು ಕೊಚ್ಕೊಂಡು ಹೋದ್ರೆ ತಕ್ಷಣ ರೆಡಿ ಆಗಕ್ಕೆ ನೀವು ತಯಾರಾಗಿರ್ಬೇಕಲ್ಲ.
Yes sir. ಜೈನಿ ಒಂದು ಕೆರೆ ಅದೇ ತರ ಇತ್ತು ಸರ್. ಅದನ್ನು ನಾವು ಇಮಿಡಿಯೇಟ್ ಅಟೆಂಡ್ ಮಾಡಿದ್ವಿ ಸರ್. ನೆಕ್ಸ್ಟ್ ಹೆದ್ದಾರಿಪುರದ ಎರಡನ್ನು ಅಟೆಂಡ್ ಮಾಡಿ ಅದನ್ನ ರೆಡಿ ಮಾಡಿದ್ವಿ ಸರ್.
ಮಾಡಿಸ್ಬಿಡಿ.
ಎಸ್ ಸರ್.
ಹೆದ್ದಾರಿಪುರ ಏನು ನೋಡ್ಬಿಟ್ಟು ಅದು ಆಗೋದಿದ್ರೆ ಮಾಡಿಸ್ಬಿಡಿ ತಕ್ಷಣ.
ಇಲ್ಲ, ಮಾಡಕ್ ಹೇಳಿದ್ವಿ ಸರ್, ಮಾಡ್ತಾ ಇದ್ದಾರೆ ಸರ್.
ಇದೆಲ್ಲ ಕೆರೆಗಳಿಗೆ ಒಂದ್ ಸ್ವಲ್ಪ ಡ್ಯಾಮೇಜ್ ಆದ್ರೂ ಅದು ಒಡೆದೋಗ್ಬಿಡುತ್ತೆ ಆಮೇಲೆ.
Yes sir.
ಅದು ಅಲ್ವಾ
Yes sir.
Next ನಗರಸಭೆ.
ಮಂಜು?
ಸರ್,
ಅಲ್ಲಿ ಏನು ಡ್ಯಾಮೇಜ್ ಇದ್ರೆ ತಕ್ಷಣ ಅದು ಅಡ್ವಾನ್ಸ್ ಆಗಿ ಮಾಡ್ಕೊಡ್ತಾರೆ.
ಸರ್, ಒಂದು ಜೇನಿ ಪಂಚಾಯತಿ ಒಂದು ಕೆರೆ ಡ್ಯಾಮೇಜ್ ಆಗಿತ್ತು ಸರ್. ತಕ್ಷಣ JCB ತಂದು ಅದನ್ನ ರೆಡಿ ಮಾಡಿಸಿದೆ ಸರ್. ಮತ್ತೆ ದುಮ್ಮದಲ್ಲಿ ಒಂದು ಕಾಲುವೆ ಮನೆ ಮೇಲೆ ಹೋಗ್ತಾ ಇತ್ತು, ಅದನ್ನು ತಕ್ಷಣ ತೊಗೊಂಡು ಪೈಪ್ ಹಾಕಿಸಿ ರೆಡಿ ಮಾಡಿಸಿ. ತೊಂದರೆ ಇಲ್ಲ ಸರ್.
ಅಡ್ವಾನ್ಸ್ ಆಗಿ ಮಾಡಿಸ್ಬಿಡಿ, ಏನ್ ತೊಂದರೆ ಇಲ್ಲ, ಯಾರಿಗೂ ಇದು ಮಾಡಕ್ ಹೋಗ್ಬೇಡಿ.
ಸರಿ ಸರ್, ಸರಿ.
ಏನೇ ಆದ್ರೂ ಕೆಲಸ ತಕ್ಷಣ ಮಾಡಿ ಮುಗಿಸ್ಬಿಡ್ಬೇಕು. ನಿಮ್ಮಲ್ಲೂ ಅಷ್ಟೇ, ಸಾಗರದಲ್ಲೂ ಅಷ್ಟೇ.
ನೆಕ್ಸ್ಟ್ ಸಾಗರ
ಸರಿ ಸರ್, ಸರಿ
ಸರ್, ಸಾಗರ ನಗರಸಭೆ
PW ಏನಾಗಿದೆ ಹೋಗಿರೋದು ರಮೇಶ್?
ಸಾಗರ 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 ನಗರಸಭೆ.
ಸರ್, ಒಂದು ಸಬ್ಮಿಷನ್ ಸರ್. ಸಾಗರ ನಾವು ನಗರಸಭೆಯವರು ಹೇಳ್ತಾರೆ ಸರ್, ಮನೆ ಎಷ್ಟು ಹಾನಿಯಾಗಿದ್ದಾವೆ ಏನು ಅಂತ ಹೇಳಿ.
ಹೇಳಿ.
ಸರ್ ನಮಸ್ತೆ ಸರ್.
ನೋಡಕ್ ಬಂದಿದ್ದೀರಿ ಅಷ್ಟೇ, ನನ್ನ ಕುಟುಂಬದವ್ರು ಬಂದಿದ್ದೀವಿ. ಇಲ್ಲಿ ಯಾವ್ದು ಮೋಜಿ ಮಸ್ತಿ ಮಾಡಕ್ ಬಂದಿಲ್ಲ ಇಲ್ಲಿ. ಯಾಕಂದ್ರೆ ಹೋದ ವರ್ಷ ಬರಗಾಲ ಇತ್ತು, ಬರ್ಲಿಕ್ಕೆ ಆಗಿರ್ಲಿಲ್ಲ. ಒಂದ್ ವರ್ಷ ಆಯ್ತು ಮಗಳ ಮದುವೆ ಆಗಿ ಮಗಳ ನೋಡ್ಲಿಕ್ಕೆ ಬರಕ್ ಆಗಿರ್ಲಿಲ್ಲ. ಈಗ ಮಗಳನ್ನ ನೋಡ್ಲಿಕ್ಕೆ ಅಂತ ಬಂದ್ರೆ ಸ್ವಲ್ಪ ಮಳೆ ಜಾಸ್ತಿ ಆಗಿದೆ, ಅಲ್ಲಿ ಬಂದಿದೆ. ಎಲ್ಲ ಅಧಿಕಾರಿಗಳಿಗೆ, PAಗಳಿಗೆ ಎಲ್ಲರಿಗೂ ಹೇಳಿದ್ದೆ. ದಿನನಿತ್ಯ ನಾನೆಲ್ಲ ಅಧಿಕಾರಿಗಳ ಜೊತೆಗೆ, ನಮ್ಮ PAಗಳಿಗೆ, ನಮ್ಮ ಸ್ಪೆಷಲ್ ಆಫೀಸರ್ ಜೊತೆಗೆ ದಿನ ಸಂಪರ್ಕದಲ್ಲಿದ್ದೆ.
ಸರ್, ಅಧಿವೇಶನ ಮಿಸ್ ಮಾಡ್ಕೋತಾ ಇದ್ದೀವಿ ಸರ್.
ಒಂದು ಅಧಿವೇಶನ.
ಸೆಷನ್ ನಡೀತಾ ಇದೆ
ಅದು ಹೌದೌದು, ಯಾಕಂದ್ರೆ ಇಲ್ಲಿ ವೆದರ್ ಆಗಿತ್ತು, ಬೇಗ ಹೋಗ್ಬೇಕಂತ ಇತ್ತಲ್ಲ, ಮುಂಚೆ ಬುಕ್ ಮಾಡಿದ್ದೆ, ಆಮೇಲೆ ಅಧಿವೇಶನ ಶುರುವಾಯ್ತು. ಇಲ್ಲಿ ನನ್ನ ಪರವಾಗಿ ಸರ್ಕಾರ ಇದೆ, ಮಂತ್ರಿಗಳಿದ್ದಾರೆ, ಮಂತ್ರಿಗಳಿಗೆ ಹೇಳಿದ್ದೀನಿ ಸಾಗರದ ಯಾವುದೇ ಸಮಸ್ಯೆ ಬಂದ್ರೆ ನೀವೇ ನೋಡ್ಬೇಕಂತ ಮಾನ್ಯ ಮಧು ಬಂಗಾರಪ್ಪ ಹೇಳಿದ್ದೀನಿ.
ಸರ್, ಏನಾದರೂ ಶಾಸನಸಭೆಯಲ್ಲಿ ನಮ್ಮ ಕ್ಷೇತ್ರಕ್ಕೆ ಆಗ್ಬೇಕಾಗಿರೋ ಕೆಲಸಗಳ ಬಗ್ಗೆ ಕ್ವಶನ್ ಏನಾದರೂ ಕೊಟ್ಟಿದ್ರ ಸರ್ ಈ ಸಲ ತಾವು?
ಕ್ವಶನ್ ಕೊಟ್ಟಿದ್ದೀನಿ.
ಸರ್. ಈ ಮುಖ್ಯವಾಗಿ ಫ್ಲಡ್ ಇದರಲ್ಲಿ ಅನಧಿಕೃತ ಮನೆಗಳಿಗೆ ಪರಿಹಾರ ಕೊಡಬೇಕು, ಅದ್ರ ಬಗ್ಗೆ ನಿಯಮಗಳು ಸ್ಪಷ್ಟವಾಗಿ ಇಲ್ಲದೆ ಇರೋದ್ರಿಂದ ಸ್ವಲ್ಪ ತೊಂದರೆ ಆಗ್ತಾ ಇದೆ. ಹೆಚ್ಚಿನ ಮನೆಗಳು ಹಕ್ಕುಪತ್ರ ಖಾತೆ ಇಲ್ದಿರೋ ಮನೆಗಳೇ ಬಿದ್ದಿದೆ. ಅವ್ರಿಗೆ ಬರೀ 5,000 ರೂಪಾಯಿ ಕೊಟ್ಟರೆ ಅದು ಯಾವ ಇದಕ್ಕೂ ಸಾಕಾಗ್ತಾ ಇಲ್ಲ. ಅದೊಂದು ದೊಡ್ಡ ಸಮಸ್ಯೆ ಆಗ್ತದೆ.
ಅದನ್ನ ಈಗ ಕಟ್ಟಡಗಳು ನೋಡಿದೆಯಲ್ಲ
ಸರ್, ಈಗ ಕಳೆದ ವಾರ ಪೂರ್ತಿ ರಜೆ ಇತ್ತು ಸರ್. ಇವತ್ತಿಂದ ಶಾಲೆಗಳು ಪ್ರಾರಂಭ ಆಗಿದೆ ಸರ್. ಈಗ 85 ಸ್ಕೂಲ್ಗಳಲ್ಲಿ
ಸ್ಕೂಲ್ಗಳಲ್ಲಿ ಕ್ಲಾಸ್ ರೂಮ್ಸ್ ಹಾಳಾಗಿದೆ ಅಂತೇಳಿ, ನೀರು ಸೋರಿಕೆ ಇನ್ಫ್ರಾಸ್ಟ್ರಕ್ಚರ್ 85 ಸ್ಕೂಲ್ಸ್ ನಾವು ಪಟ್ಟಿ ಮಾಡಿದ್ವಿ ಸರ್.
ಹ್ಮ್
ಮೊನ್ನೆ ಜಿಲ್ಲಾ ಪಂಚಾಯತ್ ಮೀಟಿಂಗ್ ಅಲ್ಲೂ ಸಹ ತುರ್ತು ದುರಸ್ತಿಗೆ ನೀವು ಆದಷ್ಟು ಬೇಗ ಕ್ಲಾಸ್ ರೂಮ್ಸ್ ಎಷ್ಟು ಹಾಳಾಗಿದೆ, ಕಾಂಪೌಂಡ್ ಎಷ್ಟು ಹಾಳಾಗಿದೆ, ಟಾಯ್ಲೆಟ್ ಎಷ್ಟು ಹಾಳಾಗಿದೆ, ಇವುಗಳ ಬಗ್ಗೆ ರಿಪೋರ್ಟ್ ಮಾಡಿ ಅಂತ ಹೇಳಿದ್ರು.
ಹ್ಮ್
85 ಕ್ಲಾಸ್ ರೂಮ್ಸ್ ಎಲ್ಲ ನಾವು ಪಟ್ಟಿ ಮಾಡಿ ಈಗ ಕೊಟ್ಟಿದ್ದೀವಿ ಸರ್. ಕೆಲವು ಕಡೆ ಕಾಂಪೌಂಡ್ ಬಿದ್ದೋಗಿದೆ, ಕೆಲವು ಕಡೆ ಶೌಚಾಲಯಗಳು ಬಿದ್ದೋಗಿದೆ, 7 ಶೌಚಾಲಯಗಳು ಬಿದ್ದೋಗಿದೆ, ಕಾಂಪೌಂಡ್ ಒಂದು 10 ಸ್ಕೂಲ್ಗಳಲ್ಲಿ ಕಾಂಪೌಂಡ್ ಬಿದ್ದೋಗಿದೆ.
ಹ್ಮ್ ಹ್ಮ್
ಅವೆಲ್ಲಗಳನ್ನು ಪಟ್ಟಿ ಮಾಡಿ ನಾವು ಲಿಸ್ಟ್ ಮಾಡಿ ಈಗ ತಾಲೂಕು ಪಂಚಾಯತಿಗೆ ಸಬ್ಮಿಟ್ ಮಾಡಿದ್ದೀವಿ ಸರ್. ಇವತ್ತಿಂದ ಶಾಲೆಗಳು ಪುನರಾರಂಭವಾಗಿದ್ದಾವೆ.
ಹಾ.
ಮತ್ತೆ ಈಗಾಗಲೇ ಗೋಡೆಗಳು ಸ್ವಲ್ಪ ಹಸಿ ಇರೋದ್ರಿಂದ ಮಳೆ ನಿಂತಿರುವ ಏನಾದ್ರು ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಎಲ್ಲಾ ಟೀಚರ್ಸ್ಗೆ ನಾವು ಗೈಡ್ ಮಾಡಿದ್ದೀವಿ ಸರ್. ಮಕ್ಕಳಿಗೆ ಏನು ಹಾನಿ ಆಗದೆ ಹಾಗೆ ಸೇಫ್ಟಿ ಮೆಜರ್ಸ್ ಅನ್ನ ಕೈಗೊಳ್ಳಿ ಅಂತ ಹೇಳಿ ಎಲ್ಲರ ಜೊತೆ ನಾವು ಮಾತಾಡಿ ಒಂದು ಅವ್ರಿಗೆ ಗೈಡ್ ಮಾಡಿದ್ದೀವಿ ಸರ್.
ಹ್ಮ್. ಅದು CRC BRC ಅವರು ಏನಿದ್ದಾರೆ ಅವ್ರ ರಿಪೋರ್ಟ್, ಶಾಲೆಗಳು ಏನಾಗಿದೆ, ಕಟ್ಟಡ ಬೀಳಕ್ಕಾಗಿದೆ, ಗೋಡೆ ಒದ್ದಾಗಿ ಏನಾದ್ರು ಬೀಳಕ್ಕಾಗಿದೆ ಅಂತ ನೋಡ್ಬೇಕು.
ಸರಿ ಸರ್,
ಮಕ್ಕಳಿರ್ತಾರಲ್ಲ.
ಖಂಡಿತ ಸರ್. ಅದು ಈಗಾಗಲೇ ನಾನು CRC, BRC, ECOಗಳ ಮೀಟಿಂಗ್ ಕರೆದು ಅವರಿಗೂ ಸಹ ಎಲ್ಲ ಗೈಡ್ ಮಾಡಿದ್ದೀನಿ ಸರ್. ಈಗ ಕಂಟಿನ್ಯೂಸ್ ಟಚ್ ಅಲ್ಲಿ ಇದ್ದೀವಿ ಸರ್ ನಾನು.
ಅವರು ಮೀಟಿಂಗ್ ಸಾಹೇಬ್ರು ವಿಡಿಯೋ ಕಾನ್ಫರೆನ್ಸಿಂಗ್.
ಅದು ಮೇನು. ಮತ್ತೆ ನಮ್ಮ ಆನಂದಪುರದಲ್ಲಿ ಪೊಲೀಸ್ ಕ್ವಾರ್ಟರ್ಸ್ ನಡೀತಾ ಇದೆ. ಮತ್ತೆ ಬಿಲ್ಡಿಂಗ್ ಇದು ಬಿದ್ದೋಗಿದೆಯಲ್ಲ ನಮ್ಮ ಯಾವುದು
Jail jail sir, jail.
Jail compound.
Jail building ಕಾರ್ಯ ಶುರು ಮಾಡಿ. ಅಷ್ಟೇ. ಇದಿರ್ತದಲ್ಲ, ಬಾಂಧವ್ಯ ಇರ್ತದಲ್ಲ, ಮಗಳು ನೋಡ್ಬೇಕನ್ನೋದು. ಒಂದ್ ವರ್ಷ ಆಗಿತ್ತು ಮದುವೆ ಆಗಿ, ಹೋಗ್ಬಾರ್ದು ಅಂತ ಸರ್ಕಾರ ಆದೇಶ ಮಾಡಿತ್ತು. ಈ ಸರಿ ಬರಗಾಲ ಮಳೆ ಬರ್ತದೆ ಅಂತ ಬಂದೆ, ಜಾಸ್ತಿ ಮಳೆ ಆಗಿದೆ.
ಯಾವಾಗ ಬರ್ತೀರಿ ಸರ್ ಸಾಗರ ವಾಪಸ್?
25ರ ಮೇಲೆ ಹೊರಡ್ತೇನೆ ನಾನು.
ಮೊನ್ನೆ ಹೋಮ್ ಮಾತು ಹೇಳಿದ್ರು ಏನಂದ್ರೆ, ನಾನು ಸಾಗರಕ್ಕೆ ಬರ್ತೀನಿ, ಅಲ್ಲಿ ಜೈಲಿನ ಸಂಬಂಧಪಟ್ಟಂತ ಕೆಲಸ ನಡೀತಾ ಇದೆ, ಅವ್ರು ಬಿಸಿರೋದ್ರಿಂದ ಜಿಲ್ಲಾ ಉಸ್ತುವಾರಿ ಸಚಿವರು ಹೇಳಿದರು ಸಾಗರದಲ್ಲೇ ಕಾರ್ಯಕ್ರಮ ಮಾಡ್ತೀವಿ.
ಒಂದು ಫ್ಲೋರ್ ಕಟ್ತೀವಿ ಅಂತ ಹೇಳಿ.
ಹ್ಮ್
ಸೊ ಹಾಗಾಗಿ ಸ್ವಲ್ಪ ಅಲ್ಲಲ್ಲೇ ಲೀಕೇಜ್ ಇದೆ ಸರ್.
ಹ್ಮ್
ಮಳೆ ಬಂದರೆ.
ಸರ್, ಅಲ್ಲಲ್ಲೇ ಅಲ್ಲ ಸರ್, ಅದನ್ನು ಆ ಥರ್ಡ್ ಫ್ಲೋರ್ ಆಗೋವರೆಗೂ
ಸರ್, ಈ ತಾಲೂಕು ಕಚೇರಿ ಸೋರ್ತಾ ಇದೆಯಲ್ಲ ಸರ್ ಕಟ್ಟಡ,
ಆಮೇಲೆ
ಕಟ್ಟಡ ಕಟ್ಟಿರೋದು.
ಅದು ಮೇಲ್ಗಡೆ.
ತಾಲೂಕು ಕಚೇರಿ ಹೊಸ ಬಿಲ್ಡಿಂಗ್.